ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಅಭಿಚಾರಿಕ ಪ್ರಯೋಗ ನಿವಾರಣೆಯ ಬಗ್ಗೆ ಹೇಳ್ತೇನೆ. ಅಂದರೆ ವಾಮಾಚಾರ ಪ್ರಯೋಗದ ನಿವಾರಣೆಯನ್ನು ನಿಮ್ಮ ಮನೆಯಲ್ಲಿಯೇ ನೀವು ಯಾವ ಥರ ಸುಲಭ ಮಾರ್ಗದಲ್ಲಿ ಮಾಡಿಕೊಳ್ಳಬಹುದು. ಏನು ವಾಮಾಚಾರ ಪ್ರಯೋಗ, ಅಭಿಚಾರಿಕ ಪ್ರಯೋಗ ಅಂದರೆ, ಯಾರಾದರೂ ನಿಮ್ಮ ಮೇಲಿನ ದ್ವೇಷದಿಂದ, ಅಸೂಯೆಯಿಂದ ಕೆಲವೊಂದು ದುಷ್ಟ ಪ್ರಯೋಗಗಳನ್ನು ಮಾಡ್ತಾರೆ. ಉದಾಹರಣೆಗೆ ಚೌಡಿ ಪ್ರಯೋಗ ಆಗಿರಲಿ, ಭೂತ ಚೌಡಿ ಪ್ರಯೋಗ ಆಗಿರಲಿ, ಅಥವಾ ರಕ್ತ ಚೌಡಿ, ಅಥವಾ ಭಾನುಮತಿ ಪ್ರಯೋಗಗಳು, ಅಥವಾ ಕಾಶ್ಮೀರ ಪ್ರಯೋಗಗಳು, ಇನ್ನಿತರೆ ಸ್ಮಶಾನ ಪ್ರಯೋಗಗಳನ್ನು ನಿಮ್ಮ ಮೇಲೆ ಮಾಡಿರ್ತಾರೆ. ಇಂತಹ ದುಷ್ಟ ಪ್ರಯೋಗಗಳಿಂದ ನಿಮ್ಮ ದೇಹದಲ್ಲಿ ವಿಪರೀತವಾದಂತಹ ನೋವು, ಸೆಳೆತ ಹಾಗೂ ಚಳಕು ಅನ್ನೋದು ನಿಮಗೆ ತುಂಬಾ ಇರುತ್ತೆ. ಕುಳಿತುಕೊಳ್ಳೋಕ್ಕೆ ಆಗಲ್ಲ, ಮಲಗೋಕ್ಕೆ ಆಗಲ್ಲ, ಓಡಾಡೋಕ್ಕೆ ಆಗಲ್ಲ. ಇಂತಹ ಪರಿಸ್ಥಿತಿ ನಿಮಗೆ ಆಗಿರುತ್ತೆ ಈ ಅಭಿಚಾರಿಕ ಪ್ರಯೋಗದಿಂದ. ಇಂತಹ ಅಭಿಚಾರಿಕ ಪ್ರಯೋಗಗಳನ್ನು ಹೇಗೆ ಸುಲಭ ಮಾರ್ಗದಲ್ಲಿ ಪರಿಹಾರವನ್ನು ಮಾಡಿಕೊಳ್ಬೋದು ಅನ್ನೋದ್ರ ಬಗ್ಗೆಯೇ ನಾನು ಇವತ್ತು ನಿಮಗೆ ಹೇಳ್ತೇನೆ. ಇಲ್ಲಿ ತೋರಿಸುತ್ತಿರುವಂತಹ ಮಂತ್ರವನ್ನು ನೀವು ಭಾನುವಾರದ ದಿನ ಅಥವಾ ಗುರುವಾರ ದಿನ, ಭಾನುವಾರ ಆದರೆ ಸೂಪರು, ಭಾನುವಾರ ದಿನ ಸೂರ್ಯೋದಯದ ವೇಳೆಯಲ್ಲಿ ನೀವು ಸ್ನಾನವನ್ನು ಎಲ್ಲವನ್ನು ನೀವು ಮಾಡಿಕೊಂಡು ಪೂಜಾ ರೂಮಿನಲ್ಲಿ, ಅಂದರೆ ನೀವು ಪೂಜೆ ಮಾಡುವಂತಹ ಕೋಣೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ಲೋಟವನ್ನು ತೆಗೆದುಕೊಳ್ಬೇಕು. ಮಣ್ಣಿನ ಲೋಟನೇ ಆಗಿರಬೇಕು. ನಾವು ಸ್ಟೀಲಿನ ಲೋಟ ತಗೊಳ್ತೀವಿ ಅಂದರೆ ಅದು ನಡೆಯಲ್ಲ. ಮಣ್ಣಿನ ಲೋಟದಲ್ಲಿ ನೀರನ್ನು ತುಂಬಿಟ್ಟುಕೊಂಡು ಆ ನೀರಿನ ಮೇಲೆ ನಿಮ್ಮ ಬಲಗೈಯನ್ನು ಮುಚ್ಚಬೇಕು. ಬಲಗೈಯನ್ನು ಮುಚ್ಚಿ ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳಬೇಕು. ನೂರ ಎಂಟು ಬಾರಿ ನೀವು ನೀರನ್ನು ಅಭಿಮಂತ್ರಿಸಿ ಆ ನೀರನ್ನು ನೀವು ಸೇವನೆಯನ್ನು ಮಾಡಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗೆ ಈ ನೋವಿನಿಂದ ನರಳುತ್ತಿದ್ದಾರೆ ಅಂಥವರಿಗೂ ಸಹ ನೀವು ನೀರನ್ನು ಅಭಿಮಂತ್ರಿಸಿ ಕೊಡ್ಬೋದು. ಆ ಥರ ನೀವು ಮಾಡಿಕೊಟ್ರೆ ಅವರಲ್ಲಿ ಇರುವಂತಹ ನೋವಾಯಿತು, ಈ ಅಭಿಚಾರಿಕ ಪ್ರಯೋಗದಿಂದ ಏನಾಗಿರುತ್ತೆ ನಿಮ್ಮ ದೇಹದಲ್ಲಿ ಬದಲಾವಣೆಗಳು ಎಲ್ಲನೂ ಪರಿಹಾರ ಆಗುತ್ತೆ. ಎಷ್ಟು ದಿನ ಮಾಡಬೇಕು ಅಂದರೆ, ಭಾನುವಾರ ನೀವು ಶುರು ಮಾಡಿದರೆ ಇನ್ನೊಂದು ಭಾನುವಾರ ಬರೋವರೆಗೂ ನೀವು ಈ ಕ್ರಿಯೆಯನ್ನು, ಈ ತಂತ್ರ ಪ್ರಯೋಗವನ್ನು ನೀವು ಮಾಡಬೇಕಾಗತ್ತೆ. ಈ ಥರ ಮಾಡಿದರೆ ಎಂತಹ ದುಷ್ಟ ಪ್ರಯೋಗಗಳಾಗಿದ್ರೂ ಪರಿಹಾರ ಅನ್ನೋದು ಆಗುತ್ತೆ ನಿಮಗೆ. ಒಂದು ವೇಳೆ ಅವರು ನಿಮಗೆ ಪದೇ ಪದೇ ಈ ವಾಮಾಚಾರ ಪ್ರಯೋಗವನ್ನು ಮಾಡ್ತಿದ್ದಾರೆ ಅಂದರೆ ನೀವು ದಿಗ್ಬಂಧನವನ್ನು ಸರಿಯಾಗಿ ಮಾಡಿಸಿಕೊಳ್ಬೇಕು. ದಿಗ್ಬಂಧನ ಶಕ್ತಿ ನಿಮ್ಮಲ್ಲಿ ಇದ್ದರೆ ಮಾತ್ರ ಯಾರೇ ಎಂತಹ ವಾಮಾಚಾರ ಪ್ರಯೋಗ ಮಾಡಿರಲಿ, ದುಷ್ಟ ಪ್ರಯೋಗಗಳನ್ನು ಮಾಡ್ತಿರಲಿ, ಅವುಗಳು ಏನಾಗುತ್ತೆ, ಅವರಿಗೆ ರಿಪೀಟ್ ಆಗುತ್ತೆ, ನಿಮಗೆ ಅವು ತಾಕಲ್ಲ. ದಿಗ್ಬಂಧನ ಶಕ್ತಿ ಅನ್ನೋದು ಇದ್ದರೆ ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸ ಮಾಡುವುದು ದಿಗ್ಬಂಧನ ಒಂದು ಶಕ್ತಿ. ನಿಮಗೆ ಪರಿಹಾರವನ್ನು ನೀವು ಮಾಡಿಕೊಳ್ಳಬೇಕಂದ್ರೆ, ಪದೇ ಪದೇ ಪರಿಹಾರವನ್ನು ನೀವು ಮಾಡಿಕೊಳ್ಳೋ ಶಕ್ತಿ ನಿಮ್ಮಲ್ಲಿದ್ದರೆ ಈ ತಂತ್ರಕ್ರಿಯೆಯನ್ನು ನೀವು ಮಾಡಿಕೊಳ್ಬೋದು. ಇದರಿಂದ ಸಹ ಪರಿಹಾರ ಅನ್ನೋದು ಆಗುತ್ತೆ. ಒಂದು ಟೈಮ್ ನಾನು ಮಂತ್ರವನ್ನು ಬಾಯಿಂದ ಹೇಳ್ತೇನೆ, ನೀವು ಆ ಮಂತ್ರವನ್ನು ಬರೆದುಕೊಂಡು ಸಿದ್ಧಿ ಮಾಡಿ. ಮೊದಲು ಭಾನುವಾರ ದಿನ ನೀವು ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ, ಹಾಗಾದರೆ ಮಾತ್ರ ಮಂತ್ರ ಅನ್ನೋದು ಸಿದ್ಧಿ ಆಗುತ್ತೆ. ತದನಂತರ ನೀವು ಪ್ರಯೋಗವನ್ನು ಮಾಡಿ. ಮಂತ್ರವನ್ನು ಹೇಳ್ತೇನೆ ಕೇಳಿ. ಓಂ ಸಂ ಸಾಂ ಸಿಂ ಸೀಂ ಸುಂ ಸೂಂ ಸೇಂ ಸೈ ಸೋಂ ಸೌಂ ಸಂ ಸಹ ವಂ ವಾಂ ವೀಂ ವೀಂ ಉಂ ಊಂ ವೇಂ ವೈ ಓಂ ಹೌಂ ವಂ ವಹ ಹಂಸಃ ಅಮೃತವರ್ಚಸೆ ಸ್ವಾಹ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಅಭಿಮಂತ್ರಿಸಬೇಕು. ಅಭಿಮಂತ್ರಿಸಿದರೆ ನಿಮಗೆ ವಾಮಾಚಾರ ಪ್ರಯೋಗದಿಂದ ಮುಕ್ತಿಯು ಲಭಿಸುತ್ತೆ, ಪರಿಹಾರವೂ ಸಹ ಆಗುತ್ತೆ. ಇಂತಹ ತಾಂತ್ರಿಕ ರಹಸ್ಯಮಯ ಕ್ರಿಯೆಗಳು ನಿಮಗೆ ತಿಳಿಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಓಂ ಕಾಲಭೈರವಾಯ ನಮಃ.